ಮನೆ ಯಾಕೋ ನಮ್ಮ ಅಕ್ಕ ಜಯಮ್ಮ ಇಂಥ ಕೆಲಸವ ಮಾಡೋದು, ಮಗಳ ಜೀವನ ಎಕ್ಕಡಿಸ್ಬಿಟ್ಲಲ್ಲವ ದರಿದ್ರದೋಳು. ಯವ್ವ ತಾಯಿ ಭಗವಂತ, ಅವಳನ್ನ ಚೆನ್ನಾಗೇ ಇಟ್ಟಿರ್ತಾರ ಬಿಡಪ್ಪ. ಈಗಿನ ಕಾಲದಾಗ ಕರ್ಮ ಮಾಡೋರ್ನೇ ಆ ಭಗವಂತ ಚೆನ್ನಾಗಿಟ್ಟಿರಂಗ ಅವನ.
ಇದಕ್ಕೆ ಕಲ್ಲವ್ವ ಒಬ್ಬಾಕಿನ ಮಾತಾಡ್ಕೊಂಡು ಕೂತಿದ್ದಿ, ಏನ್ ಮಾತಾಡ್ತಿದ್ಯಾ ತಾಯಿ? ಒಬ್ಬಾಕಿನ ಯಾರಿಗೋ ಏನೋ ಬೈತಿರಂಗಿದೆಯಲ್ಲೇ. ಹ್ಞೂ, ನಾನು ಹಂಗ ಬತ್ತಾಯದ್ನ ಕಂಡೆ ನೀನು, ಅದಕ್ಕೆ ಬಂದಿ ಕಣ ನಿಮ್ಮ ತಕ.
ಮೇಲಕ್ಷ್ಮಿ ಬಾಯಿಲಿ ಕುತ್ಕೊ ಇಲ್ಲಿ. ಹ್ಞೂ, ಆ ಜಯಮ್ಮಂಗೆ ಏನಾಗಿತ್ತು? ತನ್ನ ಮಗಳನ್ನ ಹೋಗಿ ಹೋಗಿ ಆ ಮುದಿ ಮುದ್ದೆ ಮಾಡ್ಕೊಟ್ಟಳಲ್ಲ.
ಮ್ಯಾ ಕಲವ ಆಕಿ ದೇವಿಗ ನೇಯ ಮಾಡಕ್ ಹೋದ್ಲು. ಹ್ಞೂ, ದೇವಿ ಜೀವನ ಹಾಳು ಮಾಡಕ್ ಹೋದ್ಲು, ತನ್ನ ಮಗಳ ಜೀವನನೇ ಎಕ್ಕುಡ್ಸ್ಕೊಂಡು ಕೂತ್ಕೊಂಡ್ಲು. ನಾವೇನವ ಮಾಡಮು? ನಮ್ಮ ಹತ್ರಕಾರ ಬಂದು ಹೇಳಿ ಅಯ್ಯೋ ಹಿಂಗ ಆತಾನ ಬಿಡ್ತಾವನ, ನಮ್ಮ ಮಕ್ಳಿಗೆ ಏನಾರು ಇದು ಮಾಡು ಅಂದ್ರೆ ನಾವೇನಾರು ಮಾತಾಡ್ಬೋದಿತ್ತು, ಒಗ್ಗಟ್ಟಾಗಿ ಹೋಗಿ ಮಾತಾಡ್ಬೋದಿತ್ತು. ಅದನ್ ಬಿಟ್ಟು ಅವಳವಳಿಯೇ ಇದು ಮಾಡ್ಕೊಂಡು ಮಗ್ಳಿಗ ಮದ್ವೆನೂ ಆಯ್ತು, ಇವತ್ತೇನೋ ಪ್ರಸ್ತಾವ ಮಾಡಾರಂತಕವ.
ಓಹ್ ಹೌದೇನಾ? ಇವತ್ತು ನಾಲ್ಕನೇ ದಿನ ಅಲ್ವಾ ಮೀ? ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ನಾಲ್ಕನೇ ದಿನಕ್ಕೆ ಮಾಡಾರಂತ. ಐದನೇ ದಿನಕ್ಕೆ ತಾನೇ ಪ್ರಸ್ತ ಮಾಡೋದು, ನಾಲ್ಕು ದಿನಕ್ಕೆ ಮಾಡಾರೆ. ಯವ್ವ ತಾಯಿ, ಹೋಗಿ ಹೋಗಿ ಮುದಿ ಆತನ ಜೊತೆ ಹೆಂಗ್ ಜೀವನ ಮಾಡ್ತಾವೆ ಹೆಣ್ಣು.
ಅರೆ ಲಕ್ಷ್ಮೀದು ಅಕ್ಕ, ಕಲ್ಲದು ಅಕ್ಕ, ನಿಮ್ದಕ್ಕೆ ಇಲ್ಲೇದೆ ಕೂತಿದ್ದೀರಾ? ನಿಮ್ದಕ್ಕೆ ಇಬ್ರದಕ್ಕೂ ಹುಡುಕ್ತಾ ಇದ್ದೆ, ನಂಗೆ ಡೌಟ್ಗೆ ಬಂತು ನಿಮ್ದಕ್ಕೆ ಮನೆ ಹತ್ರ ಇರ್ತೀರಾ ಅಂತೇಳಿ, ಅದಕ್ಕೆ ನಮ್ದಕ್ಕೆ ಮನೆಯಿಂದ ಓಡಿ ಓಡಿ ಬಂದೆ ನೋಡಿ. ವಾ ಪಾತಿಮ, ಯಾಕೆ ಯಾಕೆ ಹುಡುಕ್ತಿದ್ದೆ? ಬಾ ಕುಂದ್ರ, ಕುತ್ಕಬಾರೆ, ಏನೈತೆ, ಯಾಕಂಗ್ ಹುಡುಕ್ತಿದೆ ಅಂತಲ್ಲ? ಅರೆ ಲಕ್ಷ್ಮೀದು ಅಕ್ಕ, ನಿನ್ನಾಗಿದ್ದು ಇದು ಕಲಾದು ಅಕ್ಕ, ಹ್ಞೂ ನಾಗಿದ್ದು ಮಗಳು ಇದ್ದಾಳಲ್ಲ ನಿಂಗಿ, ಅದು ಗೌಡಂಗೆ ಬಸ್ರಿದು ಆಗಿದೆಯಂತೆ. ಊರ್ದಕ್ಕೆ ಜನ ಎಲ್ಲ ಮಾತಾಡ್ತಾ ಇದ್ದಾರೆ, ನಮ್ದಕ್ಕೆ ಕಿವಿಗೆ ಬೀಳ್ತು, ಅದಕ್ಕೆ ಓಡಿ ಬಂದೆ ಹೇಳಕ್ಕೆ. ಲೇ ಅಲ್ವೇ ಪಾತಿಮಾ, ನೀನ್ ಏನಾರು ಬೇರೆ ಕೇಳಿಸ್ಕೊಂಡೇನೆ? ಆ ಗೌಡಂಗಾಗಿದ್ದೇನೆ ಹುಡುಕ, ಬಸ್ರಿ ಆಗಿದ್ದಾಳೇನೆ ಅವಳು. ಏನೇನು ಹೇಳ್ತಿರೋದು ದೀಟ ಏನೇ? ಈ ವಿಚಾರ ಕೇಳಿಸ್ಕೊಂಡು ನಾವೇನಾರು ಗೊತ್ತಾಗಿದ್ರೆ ಆಮೇಲೆ ಬಿಟ್ಟಾರೇನೆ ಅವ್ರ ಮನೆಯವರು. ಏನೇ ಹೇಳ್ತಿರೋದು ನೀನು? ಅರೆ ನಮ್ದಕ್ಕೆ ನಿಜದೇ ಹೇಳ್ತಿದ್ದೀವಿ ಅಕ್ಕ. ಹ್ಞೂ ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ಸುಳ್ಳಿಗೆ ಹೇಳ್ತಿಲ್ಲ, ನಮ್ದಕ್ಕೆ ನಿಜತ್ಕೆ ಹೇಳ್ತಾ ಇದೀವಿ. ಹ್ಞೂ ನಮ್ದಕ್ಕೆ ಕಿವಿಗೆ ಬಿದ್ದಿದ್ದು ನಿಮ್ದಕ್ಕೆ ಬಂದು ಹೇಳ್ತಾ ಇರೋದು. ಹ್ಞೂ ಗೌಡದು ಅವ್ರದಕ್ಕೆ ಜೊತೆ ಸೇರಿ ಸೇರಿ ಮಗುದು ಆಗ್ಬಿಟ್ಟಿದೆ, ಬಸ್ರಿದು ಆಗ್ಬಿಟ್ಟಿದ್ದಾರೆ ಅವರು. ಮಗುದು ಆಗಿಲ್ಲ ಬಸ್ರಿದು. ಹ್ಞೂ ಹೊಟ್ಟೆದು ಒಳಗಡೆ ಮಗುದು ಇದೆ ಅಂತೆ. ಎಲ್ಲಾರ್ದು ಮಾತಾಡ್ತಾ ಇದ್ದಾರೆ, ಹಿಡಿದು ಊರ್ಗೆ ಊರ್ಗೆ ಮಾತಾಡ್ತಾ ಇದೆ.
ನೋಡ್ ನೋಡು, ಊರು ಹೆಂಗಸ್ರೆಲ್ಲ ಇಲ್ಲಿ ಕುಂತಾರ. ನಾನ ನಿನ್ನ ಜೋಡಿ ನೋಡಿ ಹೆಂಗ್ ಉರ್ಕಂತಾರೆ ಗೊತ್ತೇನ? ಏಟ್ ಚೆನ್ನಾಗದೆ, ಬೊಲ್ ಚೆನ್ನಾಗದೆ ಅಂತೇಳಿ ಉರ್ಕಂತಾರ. ಬಾ, ಹ್ಞೂ, ನಿನ್ನ ಹೆಗ್ಲು ಮ್ಯಾಗ ಕೈ ಹಾಕೊಂಡು ನಾನು ನಿನ್ ಗಂಡ ಅಂತ ತೋರಿಸ್ಕೋಬೇಕು ತಾನೆ. ಬಾ ಬಾ.
ಅಯ್ಯೋ ಈ ನಾಯಿ ನನ್ನ ಮಗ ಗೌಡ ಏನಮ್ಮಿ, ಆ ಹೆಣ್ಮ್ಯಾಗ ಕೈ ಹಾಕ ಬತ್ತವನಲ್ಲ ಮೀ. ಥೂ, ನೋಡಕ ಒಳ್ಳೆ ಅಪ್ಪ ಮಗಳು ಥರ ಅದಾರ, ಗಂಡ ಹೆಡ್ತಿ ಅಂತೆ ಅಸಹ್ಯವಾಗದಕ್ಕ ಜೋಡಿ. ಥೂ. ಅರೆ ಅಪ್ಪದ ಮಕ್ಳದ್ದು ಎಲ್ಗೋ ಹೋಗ್ತೀರಾ ಹಾಕಿರ್ತೀರಾ? ನಿಮ್ದಕ್ಕೆ ಮಗ್ಳದ್ದು ದತ್ತದ ತಕೊಂಡ್ರಿ, ಜಯಮ್ಮದ ಮಗಳನ್ನ ನಿಮ್ದಕ್ಕೆ ಮನೆಗೆ ದತ್ತದ ತಕೊಂಡ್ರಿ. ಅರೆ ಅಲ್ಲದು ಅಪ್ಪದ ಮಗಳದು ಸೂಪರ್ಗೆ ಇದೆ. ಹಾ ನಿ- ಜಯಮ್ಮದ ಮಗಳು ತನದು ನಿಮ್ದಕ್ಕೆ ಅಪ್ಪದು ಅವರು.
ಅಲ್ಲ, ನಮ್ಮಿಬ್ರು ಜೋಡಿ ಅಪ್ಪ ಮಗಳು ಥರ ಇತ್ತೆ. ಇವಳು ನನ್ನ ನೆಂಟ್ರು ತಾನೆ. ಹ್ಞೂ, ಊರವ್ರಿಗೆಲ್ಲ ತೋರ್ಸ್ಕೊಬ್ರಮ್ಮ ಹೇಳ್ಕೊಂಬರ್ಮ ಅನ್ಕೊ ಬಂದ್ರ ಅಪ್ಪ ಮಗಳು ಅಂತಳಲ್ಲಪ್ಪ ಇವಳ ಅವಳ. ಅಯ್ಯೋ ಮೂದೇವಿ, ಇವಳೆ ನಿಂಗಂತಳ, ಇವಳಿಗೆ ಸರಿ ಸರಿಯಾಗಿ ಬಡ್ದು ಬಿಡ್ಬೇಕು ನೋಡು.
ಅಲ್ಲ, ನಾನು ಈ ವಯ್ಯನ ಜೊತೆ ಹೋಯ್ತಿದ್ರೆ ಅಪ್ಪ ಮಗಳು ಕಂಡಂಗೆ ಕಾಣೋದು ಬಿಡು. ಈ ಮುದಿಯಾತ ನನ್ನ ಯಾಕಾರ ಮದುವೆ ಆದ್ನಂತೂ ದರ್ದ್ರದೋನು. ನನಗಂತೂ ಭಯ ಆಗಿ ಕೊಟ್ಬಿಟ್ಟದೆ. ಇವ ಇನ್ನು ನನ್ನ ನೋಡಿ ಜನ ಎಲ್ಲ ಇನ್ನೂ ಎರಡು ಮಂದಿ ಆಡ್ಕಂತಾರ ಏನೋ ಎತ್ತ ಅಂತೇಳಿ. ನಮ್ಮ ಅವ್ವ ಮಾಡಿದ ಕರ್ಮ ಇದು.
ಏನಮ್ಮ ನೀನು ಅಪ್ಪ ಮಗಳು ಅಂತಿ? ಓ, ಊರ್ ರೋಡಕ್ಕೆ ಹೋಗ್ಬೇಕಾರೆ ನೆಟ್ವಾಗ ಮಾತಾಡು. ಈಕಿನ ನೆಂಟ್ರು ಅದಾಳ, ಈಕಿನ ನೆಂಟ್ರು. ಹ್ಞೂ, ನಾನು ಈಕಿನ ಮದುವೆ ಆಗೀನಿ, ಈಕಿನ ನೆಂಟ್ರು, ಈಕಿ ತನು ಅಂತ ಹೇಳಿ. ಹ್ಞೂ, ಜಯಮ್ಮನ ಮಗಳು ನನ್ನ ಮಗ, ನನ್ನ ನೆಂಟ್ರು, ನನ್ನ ನೆಂಟ್ರು, ನನ್ನ ಮಕ್ಕಳಲ್ಲ.
ಅಲ್ಲ, ಇವಳು ಯಾಕ ಹೋಗಿ ಹೋಗಿ ಆ ಗೌಡನ್ ಕೆಡಕ್ತಾಳೋ ನಂಗಂತೂ ಅರ್ಥ ಆಗೋಲ್ದು. ನೀವು ಸುಮ್ಕಿರಮಿ ಪಾತಿಮ, ನಾಯಿಗಳು ಹೆಂಗಾರು ರೋಡಾಗ ಹೋಗ್ತಾವೆ ತಾನೆ ಹೋಯ್ತವೆ, ನೀನ್ ಯಾಕಮ್ಮಿ ಹೋಗಿ ಮಾತಾಡ್ತಿ ಸುಮ್ಕಿರಮಿ. ಅರೆ ಅಲ್ಲ, ಅದು ನಿಮ್ದಕ್ಕೆ ಮ- ಗಂಡದು ಹೇಳ್ತಿದ್ದು, ನಮ್ದಕ್ಕೆ ನಗಾಕ ಬರ್ತಿದೆ, ನಮ್ದಕ್ಕೆ ನಗಾಕ ಬರ್ತಿದೆ, ನಮ್ದಕ್ಕೆ ನಕ್ಕು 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 ನಮ್ದಕ್ಕೆ ಶಿವಂದ ಪದ ಹೋಗ್ಬಿಡ್ತೀವಿ. ಯಾಕಂದ್ರೆ ನಿಮ್ದಕ್ಕೆ ಅವರು ಹಾ ಎಡ್ತಿದ್ದು ತನದು, ನಿಮ್ದಕ್ಕೆ ಬುದ್ಧಿಗೆ ಇಲ್ಲ. ಹೋಗಿ ಹೋಗಿ ಮುದಿಯಾತಂದು ಆ ತಾತದ ತರ ಇರೋರ್ನ, ಅಪ್ಪದು ಮಗಳು ಅಲ್ಲ ತಾತದು ಅಂತ ಹೇಳ್ಬೋದು, ಅಂತವ್ರನ್ನ ಹೋಗಿ ಮದ್ವೆದು ಆಗಿದ್ದಿರಲ್ಲ ತನದು. ನಿಮ್ದಕ್ಕೆ ಅಮ್ಮ ನಿಮ್ನ ಮಾರ್ಬಿಟ್ರಾ? ಸರಿಯಾ ಮಾತಾಡ್ದೆ ಕಣ ಫಾತಿಮಾ. ಹಾ, ಅವರವ್ವ ಅವಳನ್ನ ಮಾರ್ಬಿಟ್ಟವಳೆ. ಹಾ, ಇವಳ್ಗಾರ ಬುದ್ಧಿ ಇಲ್ಲೇನ? ಹೆಂಗಾರ ಬಿಡ್ಸ್ಕೊಂಡು ಹೋಗೋದ್ ಬಿಟ್ಟು ಅವ್ರ ಮನೆ ಚಾಕ್ರಿ ಮಾಡ್ಕೊಂಡ್ ಕೂತವಳೆ. ಥೂ ದರಿದ್ರದವಳೆ, ನಿನ್ಗಾರ ಬುದ್ಧಿ ಬೇಡ ಏನ? ಆ ಮುದಿಯಾತನ ಕಟ್ಕೊಂಡ್ ಅದೇನ್ ಸಂಸಾರ ಮಾಡ್ತೀಯೋ ಅದೇನ್ ಮಾಡ್ತೀಯೋ ನಿನ್ಗೆ ಗೊತ್ತೈತಿ ಕವ.
ಏಯ್ ಏಯ್, ನನ್ನ ಜೈಲಾಗ ಕಳಿಸ್ತಾಳೆ. ನೀನ್ ಮಾತಾಡಕ್ ಕೂಡ್ದು, ನೀನ್ ಮಾತಾಡಕ್ ಕೂಡ್ದು. ನೀನ್ ಏನಾರು ಮಾತು ಕಿತ್ತಾಡಿ ಅಂದ್ರೆ ಬಾಯಿ ಮೇಲೆ ಬರ್ಕೊಳಾಕ್ಬಿಡ್ತೀನಿ ನೋಡು. ನೀನ್ ಮಾತಾಡಕ್ ಕೂಡ್ದು, ನನಗೂ ನಿನ್ಗೂ ಸಂಬಂಧ ಇಲ್ಲ. ಹ್ಞೂ, ನೀನ್ ಎದಕ್ ಮಾತಾಡ್ತಿ? ನೀನ್ ಎದಕ್ ಮಾತಾಡ್ತಿ? ಎದಕ್ ಮಾತಾಡ್ತಿ?
ಏನೋ ನಂಗೂ ನಿಂಗೂ ಸಂಬಂಧ ಇಲ್ಲ. ಹಾ, ನಂಗೂ ನಿಂಗೂ ಸಂಬಂಧ ಇಲ್ಲ. ನಮ್ಮ ಅಕ್ಕನ್ನ ಕೊಲ್ಗಡ್ಕ ಕೊಂದ್ಬಿಟ್ರಲ್ಲೋ ಮನೆಯಾಳ ಮನೆಯಾಳ ನೀನು. ಹಾ, ನಮ್ಮ ಅಕ್ಕ ಏಟ್ ಚೆನ್ನಾಗಿದ್ಲು ನಿನ್ ಜೊತೆಕ್ಕ ಜೀವನ ಮಾಡ್ಕೊಂಡು. ನಮ್ಮ ಅಕ್ಕನ ಹಂಗೆ ಹಿಂಗೆ ನಂಬಿಸಿ ಲವ್ ಮಾಡಿ ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಅಕ್ಕನ್ನ ಅನ್ಯಾಯದಿಂದ ಸಾಯಿಸ್ತಲ್ಲ. ಇವಾಗ ಪರಿಣಾಮ ನಿನ್ಗೂ ಗೊತ್ತಾಗುತ್ತೆ ಕಣೋ. ಹ್ಞೂ, ಅವಳು ಯಾವನ್ನಾರು ಕರ್ಕೊಂಡು ಓಡೈತಾಳೆ, ಅವಾಗ ಗೊತ್ತಾಗುತ್ತೆ. ಹ್ಞೂ, ನಿನ್ನಂತ ಮುದಿಯತ್ತನ ಜೊತೆ ಯಾರು ಜೀವನ ಮಾಡ್ತಾರೆ ಹೋಗಲು.
ಏಯ್, ನಿಮ್ಮ ಅಕ್ಕನ್ ನಾನು ಕೊಂದಿಲ್ಲ, ನಿಮ್ಮ ಅಕ್ಕನ್ ನಾನು ಕೊಂದಿಲ್ಲ. ನಿಮ್ಮ ಅಕ್ಕನ್ ನಾನೇ ಕೊಲ್ಲಿ? ನಾನು ಕೊಲ್ಲಕ್ಕ ಎತ್ಲು ಮಾಡಿ? ಹಾ, ನಾನೇನು ಕೊಲ್ಗಾರನ್ ಮಾಡಿ ಕೊಲ್ಗಾರನ್ ಮಾಡಿ ನೀನು? ಹಾ, ನಿಮ್ಮ ಅಕ್ಕನೇ ಸತ್ತೋಗಿದ್ದು ನಿನ್ಗೂ ಗೊತ್ತಾಯ್ತದು. ನನ್ಗೆ ಹುಷಾರಿಲ್ಲ ಹುಷಾರಿಲ್ಲ ಅನ್ಕಂತ ಹಾಸ್ಪಿಟ್ಲ್ ತೋರಿಸಿ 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 ನಿಮ್ಮ ಅಕ್ಕ ಸತ್ತೋಗಿದ್ದು. ಆದ್ರೆ ನೀನೇನಂತ ಕೊಟ್ಟೆ? ನಾನೇ ಸಾಯಿಸ್ತೀನಿ ಅಂತ ಕೊಟ್ಟೆ ತಾನೇ?
ಹೌದು ಕಣೋ, ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು. ಅದಕ್ಕೆ ತಾನೇ ಸಾಕ್ಷಿ ಎಲ್ಲ ಇರೋದಕ್ಕೆ ತಾನೇ ನೀನು ಹತ್ತು ವರ್ಷ ಜೈಲಕ್ಕೆ ಅನ್ಭವಿಸ್ ಬಂದಿತ್ತು. ಹೇಗ್ ಹೇಳು, ಹತ್ತು ವರ್ಷ ಜೈಲಕ್ಕ. ಹ್ಞೂ, ಸುಮ್ ಸುಮ್ಮನೆ ಬಂದ್ಬಿಟ್ಟೆ ನಾನು. ನೀನು ಈಗ ಬಂದಿರೋದು ಬೇಲ್ ಮ್ಯಾಗಿ, ಅದನ್ನ ತಿಳ್ಕೊಂಬಿಡು. ನೀನೇನು ಶಾಶ್ವತವಾಗಿ ಬಂದಿಲ್ಲ, ತಿಳ್ಕೊಂಡು ನೆಟ್ವಾಗಿರೋದು ಕಲ್ತ್ಕ. ಓಹೋ, ಬಂದ್ಬಿಟ್ಟ ಇಲ್ಲಿ ಕಿಸ್ತಿ ದಬಾಕಕ್ಕ.
ಏನೋ ಈ ವಯ್ಯ ಬೇಲ್ ಮ್ಯಾಗ ಹೊರಗೆ ಬಂದಿದ್ದಾನೆ, ಮತ್ತೆ ಹೊರಗೆ ಒಳಗೆ ಹೋಯ್ತಾನೆ. ಯವ್ವ, ನಾನು ಏನೇನೋ ಕನ್ಸು ಕಟ್ಕೊಂಡಿದ್ನಲ್ಲವ್ವ, ನನ್ನ ಗಂಡ ಅಂದ್ರೆ ಹಂಗಿರ್ತಾನೆ ಹಿಂಗಿರ್ತಾನೆ ಹಿಂಗ್ ಬಿಡ್ತಾನೆ ಅಂತೇಳಿ. ಓದಿದ್ದೋಯ್ತು, ಮದುವೆ ಯಾರು ಆಗಾನ ಹೆಂಗಿರ್ಬೇಕು ಹೆಂಗ್ ಬಿಡ್ಬೇಕು ಅನ್ನೋದು ಗೊತ್ತಾಗಿಲ್ಲ ಏನ. ಇವಾಗ ಬಿಡಪ್ಪ ಮುದಿಯಾತನೆ ಮದುವೆ ಆಗಿನ ಬಿಡಪ್ಪ ಅನ್ನಕ್ಕ ಇವನು ಜೈಲಕ್ಕೆ ಹೋಗಿ ಬಂದಿರೋನೆ ಬೇಲ್ ತಕ್ಕಂದು. ಯವ್ವ, ಏನಪ್ಪ ಇದು ನನ್ನ ಸವಾಸ, ನನ್ನ ಗತಿ. ಹೆಂಗಾರು ಮಾಡಿ ಇವತ್ತು ಸಂಜೆಕ ಯಾವ ಓಡೋಗ್ಬೇಕು, ಎಲ್ಲರೂ ಓಡಾಡ್ಬೇಕು. ಹ್ಞೂ, ನಾನು ಇವನ ಜೊತೆಗೆ ಜೀವನ ಮಾಡಕ್ಕಿಲ್ಲ, ನಂಗೆ ಇವ್ನು ಬೇಡ.
ಅರೆ ಲಕ್ಷ್ಮಿದು ಅಕ್ಕ, ಇವಂದಕ್ಕೆ ಎಲ್ಲಿ ಬರ್ತದು ಆಗುತ್ತೆ ಬಿಡು. ಆ ಮುದಿಯಾದು ಮುದಿಯಾದು. ಆ ಇವಂದಕ್ಕೆ ನೋಡಿ ಮುದಿದು ಗುಬ್ಬೆ ಮುದಿದು ಗುಬ್ಬೆ. ಹಾ, ಉಬ್ಬೆದು ಮುದಿದು ಇದೆ, ಕೂದಲುದು ಮುದಿದು ಇದೆ, ಎಲ್ಲ ಮುದಿಯಾತ ಮುದಿಯಾತ ಇವನು.
ವಾ, ಈಗಿನ ಕಾಲದಾಗ ಯಾರು ನೊರೆ ಕೂದ್ಲು ಬಂದಂಗೆ ಇರಕ್ಕಿಲ್ಲ. ಹ್ಞೂ, ಒಂದ್ ಹತ್ತು ವರ್ಷದ ಹುಡುಗರ್ಗ ಬರಕತ್ತಾವ. ಹೋಗಮ್ಮ, ನನ್ನ ಹತ್ರ ಏನ್ ಮಾತಾಡ್ತಿ? ಮುದಿಯಾತ ಮುದಿಯಾತ ಅಂತ ಏನ್ ಆಡ್ಕತಿ? ನನ್ನ ಹೆಂಡ್ರು ನನ್ನ ಹೆಂಡ್ರು ಇವಳು. ಹ್ಞೂ, ಆದಷ್ಟು ಬೇಗ ಒಂದು ಹುಡುಗರು ಮಾಡಿ ತೋರಿಸ್ಬಿಟ್ಟು ಮುದಿಯಾತನ್ನವ್ರಿಗೆಲ್ಲ ಪಾಯಾಗ ಬೀಗ ಹಾಕ್ತೀನಿ ನೋಡು.
ಏನಂತನು ನಿನಗೂ ಗೌಡಂಗೆ ಇವತ್ತು ಫಸ್ಟ್ ನೈಟ್ ಅಂತಲ್ಲೇ, ರೂಮ್ ಎಲ್ಲ ಸೆಟಪ್ ಐತೆ, ರೆಡಿ ಐತೆ. ನೀನು ಮುದಿಯಾತನ ಜೊತೆ ಇರ್ತೀಯನೇ, ಊರ್ ಮಂದಿ ಎಲ್ಲ ಹೇಳ್ಕೊಂಡ್ ನಗ್ತವ್ರೆ ಕಣೆ. ತನು ತನು ತನು.
ಏಯ್, ನಿನ್ ಗೊತ್ತಿಲ್ದಾರ ತರ ನಾಟಕ ಮಾಡ್ದೆ ಮತ್ತೆ ಅಪ್ಪ ಮಗನ ಮಕ್ಳ ಅಂತ ಕೇಳ್ತಿ, ಇವಾಗ ನೋಡಿದ್ರೆ ಫಸ್ಟ್ ನೈಟ್ ಅಂತ ಕೇಳ್ತಿ. ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಯಾಕೆ ಹಂಗಾಡ್ತಿ? ಓ, ಯಾಕೆ ಹಂಗಾಡ್ತಿ? ಏಯ್ ಪತಿಮಾ ನೋಡು, ನಿನ್ ಗಂಡಂಗೆ ಹೇಳಿನಿ ಅಂದ್ರೆ ಎರ್ನ ಮೀರಿ ಹೊಡೆದು ಬಿಡ್ತಾನ ಈ ಗೌಡ. ಈ ಗೌಡ ಹೇಳ್ದಂಗೆ ಕೇಳೋದು ಊರಿನ ಮಂದಿ ಎಲ್ಲ.
ಅರೆ ನಮ್ದಕ್ಕೆ ಬ್ಲೂಟೂತ್ ಹಾಕೊಂಡಿದ್ದೀನಿ, ನಮ್ದಕ್ಕೆ ಕಿವಿದ್ದು ಇಯರ್ಫೋನ್ಗೆ ಹಾಕೊಂಡಿದ್ದೀನಿ. ಅವ್ರದಕ್ಕೆ ಜನದ್ದು ಮಾತಾಡ್ತಾ ಇದ್ದಾರೆ, ನಮ್ದಕ್ಕೆ ಇವಾಗ ಕಿವಿಗೆ ಬೀಳ್ತು. ನಾನು ಅದಕ್ಕೆ ನಿಮ್ದಕ್ಕೆ ಇವಾಗ ಕಿವಿಗೆ ಕೇಳ್ದೆ ಅಷ್ಟೇ. ಹಾ, ನಿಮ್ದಕ್ಕೆ ನಮ್ಗೇನು ಪ್ರಾಬ್ಲಮ್ಗೆ ಇಲ್ಲ. ನಿಮ್ದಕ್ಕೆ ಹೋಗಿ ಹೋಗಿ. ಹಾ, ನಿಮ್ದಕ್ಕೆ ಲವ್ದು ಆಗುತ್ತೆ, ಪ್ಯಾರ್ಗೂ ಆಗುತ್ತೆ. ಅವ್ರದಕ್ಕೆ ಫಸ್ಟ್ ನೈಟ್ಗೆ ಇದೆ ಇವತ್ತು. ಹಾ, ಮಂಚದು ಗೌಡ ಇವತ್ತು ಮಂಚದು ಏರ್ತಾರೆ.
ಅಲ್ಲ, ಈ ಮುಂಡರ್ ನನಗೆ ಗುರ್ಸಕತ್ತಾರ, ನಾನು ಅವ್ರು ಗುರ್ಸಕತ್ತಾನ? ನಾನು ನನ್ನ ಹೆಂಡ್ರು ಕರ್ಕೊಂಡು ಆ ಚಲೋ ಆಗದಳ ಕರ್ಕೊಂಬ ಅನ್ಕೊ ಬಂದ್ರ ಇವರು ನನ್ಗ ಗುರ್ಸಕತ್ತಾರಲ್ಲ ಇವರು ಊರ್ ರಂಡರು. ಹಾ ಹಾ ಅಲ್ಲಿ ಅಲ್ಲಿ ನಡಿಲಿ, ಬತ್ತ ನಿನ್ ಗಂಡ ನನ್ನ ಹತ್ರ ಪುಟ್ಟಿಗೆ ಸಾಲ ಕೊಟ್ರಿ ಗೌಡ್ರ ಅಂತ ಕೈ ಭಿಕ್ಷೆ ಬಿಡ್ತಾನ ಅವಾಗೈತಿ.
ಎಲ್ಲೆಲ್ಲಿ ಮಂಚ ಏರಿ ಏನೇನು ಬಸ್ರಾಗವ್ರೆ ಅಂತ ಎಲ್ಲ ಗೊತ್ತು. ಹಾ, ಕಂಡಿಡಿತೀವಿ, ಕಂಡಿಡಿದಂಗಿಲ್ಲ. ಗೊತ್ತಾಲಿ ಅಂತ ಇನ್ನ ಸ್ವಲ್ಪ ಪ್ರೂಫ್ ಗೊತ್ತಾಲಿ ಅಂತ ಕೂತೀವಿ. ಅವಾಗ ತಾನೇ ಊರಕ್ಕ ಪೊಲೀಸರು ಬಂದು ಬುಳ್ ಬುಳ್ ಟುಳ್ ಟುಳ್ ಅನ್ಕೊಂಡ್ ಎಳ್ಕೊಂಡು ಹೋಗುದು. ಐತೈತೆ.
ಏಯ್ ಏನ್ರಮ್ಮ ಏನ್ರಮ್ಮ ನಿನ್ ಮಾತಿನ ಅರ್ಥ ಏನೋ ಏನೋ? ಏಯ್ ಊರ್ ಗೌಡ ಅದಿ ನಾನು, ಮರ್ಯಾದೆ ಕೊಟ್ಟು ಮಾತಾಡ್ರಿ. ಓ, ನಿಮ್ ಬಾಯಿ ಬಂದ ಮಾತಾಡ್ಕ ಇದು ಎತ್ತ ಮಾಡಿರಿ, ಮಾತಾಡ್ಬಾರ್ದಂಗ. ಓ, ಊರ್ ಗೌಡ ಅದಿ ನಾನು, ಊರ್ ಗೌಡ. ಹಾ, ಈ ಊರಾಗ ಎಂತ ಸ್ಥಾನ ಮಾನ ಬೆಲೆ ಉಳ್ಸ್ಕೊಂಡಿರಿ ಗೊತ್ತೇನೋ? ನಾನು ನನ್ನ ಮಕ್ಕನವ. ಓ, ಈಗೆಲ್ಲ ಮಾತಾಡ್ಬಾರ್ದು ಮಾತಾಡ್ಬಾರ್ದು ನೀವೆಲ್ಲ. ಏನೋ ಏನೋ ಯಾವ ಮಂಚ ಇರೀರಿ ಅಂದ್ರೆ ಎರಡು ದಿನದ ಹತ್ರ ಹೋಗಿ ನಾನು ನೋಡಿಲ್ಲ ನೋಡಿಲ್ಲ ನೀವು?
ಏನೋ ಇವಯ್ಯ ಯಾವ ಜೊತೆ ಹೋಯ್ತ್ನೆ, ಯಾರ ಜೊತೆಗಿದ್ದಪ್ಪ ಎಲ್ ಕಟ್ ಮಾಡಿ ನನ್ನ ಮಗ? ಹಾ, ಇಂಥದಕ್ಕೆ ಬೇರೆ ಇದ್ದದೆ ಇವಯ್ಯಂಗ ಚಾಲು. ಏನಪ್ಪ ಇವರೆಲ್ಲ ಹೇಳ್ತಿರೋದು ನಂಗೆ ಒಂದು ಅರ್ಥನೇ ಆಯ್ತಿಲ್ಲ. ಏನು ಹೇಳ್ತಾವ್ರ ಏನು ಬಿಡ್ತಾವ್ರ? ನನ್ನ ಕೇಳಮ್ಮ ಅಂದ್ರೆ ಇವಯ್ಯ ನನಗೆ ತತ್ಕ ಬಿಡ್ತಾನ. ನಮ್ಮವ್ ಬೇರೆ ಈ ಮುದಿಯ ತಂಗ ಮದುವೆ ಮಾಡಿ ಕೊಟ್ಟಾಳ. ಇವ್ರು ನೋಡಿದ್ರೆ ಇಂಥ ಕಚಡ ನನ್ನ ಮಗನ. ನನ್ನ ಗಂಡ ಆದ್ರೆ ಹೆಂಗಿರ್ಬೇಕು ಏನು ಎತ್ತ ಅಂತೇಳಿ ಏಟೆಟ್ ಕನ್ಸ್ಕೊಂಡಿದ್ದೆ. ಇಂಥ ನನ್ನ ಗಂಡ ಬೇಕಿತ್ತ?
ಈಗಿನ ಕಾಲದಾಗ ಟೆಕ್ನಾಲಜಿ ಮುಂದುವರ್ದೈತೆ. ಹಾ, ಆ ಮಗು ಆಗೋವರೆಗೂ ಇದ್ದು ಮಗುದು ಮತ್ತೆ ತಂದೆದು ಬ್ಲಡ್ ಸ್ಯಾಂಪಲ್ ಚೆಕ್ ಮಾಡಿದ್ರೆ, ಇಲ್ಲ ಹೊಟ್ಟೆ ಒಳಗಿದ್ದಂಗೆ ಬ್ಲಡ್ ಸ್ಯಾಂಪಲ್ ಚೆಕ್ ಮಾಡಿದ್ರೆ ಗೊತ್ತಾಗೋ ಪರಿಸ್ಥಿತಿ ಬಂದ್ಬಿಟ್ಟೈತಿ ಇವಾಗ. ತಲೆನೇ ಕೆಡ್ಸ್ಕೊಳಕ್ಕಾಗಬಾರ್ದು, ಇವಾಗ ಡಿ ಎನ್ ಎ ಟೆಸ್ಟ್ ಇದೆ.
ಏನೋ ದೊಡ್ಡ ಮನೆ ಟೆಸ್ಟ ಹಂಗಂದ್ರೇನು? ದೊಣ್ಣೆ ಟೆಸ್ಟ ಏನಂದಿದ್ದಾಳು? ದೊಣ್ಣೆ ಬಿರಿಯಾನಿ ಟೇ ದೊಣ್ಣೆ ಡಿ ದೊಣ್ಣೆ ಏನೇನೋ ಅಂದ್ಲಲ್ಲ ಇವಳು. ಹ್ಞೂ, ಅಂಥದ್ದು ಬೇರೆ ಬಂದ್ಬಿಟ್ಟಿದ್ದೆ ಈಗ. ಬಸ್ರಿ ಇದ್ದಾಗಲೇ ಗೊತ್ತಾಗ್ಬಿಟ್ಟದೆ ನಾನೇ ತಂದೆ ಇಲ್ವೋ ಅಂತೇಳಿ. ಅಂಥವೆಲ್ಲ ಬಂದ್ಬಿಟ್ಟಿದ್ದಾವೆ. ಏನಿದ್ರು ಮಾತಿನ ಅರ್ಥ?
ಅರೆ ಲಕ್ಷ್ಮೀದು ಅಕ್ಕ ಡಿ ಎನ್ ಎ ಟೆಸ್ಟ್ಗೆ ಅಂದ್ರೆ ಹಾ ಗೊತ್ತಾಗೇ ಬಿಡುತ್ತಾ ಅವ್ರದಕ್ಕೆ ಯಾರ್ದು ತಂದೆದು ಯಾರ್ದಕ್ಕೆ ಪಪ್ಪದು ಅಂತ ಹೇಳಿ. ನಿಮ್ದಕ್ಕೆ ನಿಜದು ಹೇಳ್ತಾ ಇದ್ದೀರ ತಾನೇ? ಏ ಈಗಿನ ಟೆಕ್ನಾಲಜಿ ಭಾಳ ಮುಂದುವರೆದದೆ ಕಮ್ಮಿ. ಹ್ಞೂ, ಯಾರು ಏನು ಎತ್ತಾದ್ರೂ ಮಗುನ್ ತಂದೆ ಯಾರು ಎಲ್ಲ ಗೊತ್ತಾಯ್ತ, ಹೊಟ್ಟೆ ಒಳಗೆ ಇದ್ದಂಗ ಗೊತ್ತಾಯ್ತ, ಹೊಟ್ಟೆ ಒಳಗೆ ಹೊರಗೆ ಬಂದ್ಮ್ಯಾಗೂ ಗೊತ್ತಾಯ್ತ. ಇವಾಗೆಲ್ಲ ಕಂಡಿಡಿತಾರೆ ಕಮ್ಮು. ಆ ಬ್ಲಡ್ ಇದ್ರದ್ದು ಸ್ಯಾಂಪಲ್ ತಕೊಂಡು ಹೆಂಗೆಂಗೋ ಕಂಡಿಡಿತಾರಂತ. ಹ್ಞೂ, ಹೊಟ್ಟೆ ಒಳಗಿದ್ದಂಗೂ ಹೊರಗೂ ಬಂದ್ಮ್ಯಾಗೂ ಗೊತ್ತಾಯ್ತ ಅಂತಿದ್ರು. ನಂಗೂ ಅದ್ರ ಬಗ್ಗೆ ಭಾಳ ಮಾಹಿತಿ ಗೊತ್ತಿಲ್ಲ. ಒಟ್ಟಾಗ ಹೊರಗೆ ಬಂದ್ಮೇಲೆ ಗೊತ್ತಿತ್ತು. ಹೊರಗೆ ಬಿದ್ದಾಗ ಬರೀ ಕೂದಲಲ್ಲಿ ಮ್ಯಾಚ್ ಆಗುತ್ತೆ, ಮತ್ತೆ ಬ್ಲಡ್ಡಲ್ಲಿ ಮ್ಯಾಚ್ ಆಗುತ್ತೆ ಅಂಥವೆಲ್ಲ ಇದ್ದು ಒಳಗಿದ್ದಾಗಲೂ ಚೆಕ್ ಮಾಡ್ತಾರೆ ಅಂತಿದ್ರಪ್ಪ. ಅದು ಹೆಂಗಂತ ನಂಗೂ ಗೊತ್ತಿಲ್ಲ, ಚೆಕ್ ಮಾಡಿಸ್ಬೇಕು ಇವಾಗ.
ಅಯ್ಯೋ ಭಗವಂತ, ಇವ್ರು ನುರ್ಸಕ್ ಬಂದು ನಾನೇ ಊರ್ಕೊಳ ಥರ ಆಗ್ಬಿಡ್ತಲ್ಲೋ. ಅದಕ್ಕೆ ಸ್ವಾತ ಏನಾರ ನಾನು ಅದಕ್ಕೆ ತಂದೆ ಅಂತ ಗೊತ್ತಾಗ್ಬಿಟ್ರ ಇವಳು ನಾನು ಬಿಟ್ಟೋಗ್ಬಿಡ್ತಾಳ. ಏನಪ್ಪ ಮಾಡುದು? ನನ್ನ ಫಸ್ಟ್ ನೈಟ್ ಇವತ್ತೇ ಬೇಗ ಮುಗಿಸ್ಕೊಬಿಡ್ಬೇಕು ನಾನು, ಇವಳು ಬಿಟ್ಟೋಗ್ಬಾರ್ದಂದ್ರ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.